ಬೀದಿ ಬದಿ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡ ಉಳಿಬೇಕು ಅಂತೇಳಿ. ಇವತ್ತು ಡೆಡ್ಲೈನ್ ಕೊಟ್ಟಿದ್ರು ರಕ್ಷಣಾ ವೇದಿಕೆ.
ನಿಶ್ಚಿತವಾಗಲೂ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹೊಸ ಕಾನೂನನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಅವರು ಪ್ರಧಾನಿ ಆಗ್ತಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನು ಬೆಂಬಲವನ್ನು ಕೊಡ್ತೀನಿ. ನಿಶ್ಚಿತವಾಗಲೂ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ನಿಶ್ಚಿತವಾಗಲೂ ಪ್ರಾಮಾಣಿಕವಾಗಿ ಸತ್ಯವನ್ನು ಹೇಳುವಂಥ ಕೆಲಸವನ್ನು ಮಾಡ್ತಾರೆ. ಈಗಿನ ಪ್ರಧಾನಮಂತ್ರಿಗೆ ಸುಳ್ಳನ್ನೇ ಹೇಳುವಂಥ ಕೆಲಸವನ್ನು ಮಾಡ್ಕೊಂತ ಬಂದಿದ್ದಾರೆ. 9-10ನೇ ವರ್ಷ ಮುಗೀತಾ ಇದೆ. ಆದರೆ ಖರ್ಗೆ ಅವರು ನುಡಿದಂತೆ ನೆಡುವಂಥ ಒಬ್ಬ ವ್ಯಕ್ತಿತ್ವ ಉಳ್ಳಂಥವ್ರು.
ಈ ಕನ್ನಡ ಹಬ್ಬದ ಬಗ್ಗೆ ಏನು ಹೇಳ್ತೀರಾ?
ಕನ್ನಡ ಹಬ್ಬ ನಿಜವಾಗಲೂ ಬಹಳ ಸಂತೋಷ ಪಡುವಂಥದ್ದು. ಶಿವಕುಮಾರ್ ಅವರು ಮತ್ತು ಅವರ ಪ್ರೆಸ್ ಕ್ಲಬ್ಬಿನ ಎಲ್ಲ ಏನು ಸಂಘಟಕರು ಎಲ್ಲರೂ ಸೇರಿ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗಲೂ ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ. ಈ ಕನ್ನಡವನ್ನು ಬೆಳೆಸುವಂಥ ಕೆಲಸವನ್ನು ಇಂಥ ಸಂಸ್ಥೆಗಳು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಆ ರೀತಿ ಎಲ್ಲ Karnataka ರಾಜ್ಯದಿಂದ ಎಲ್ಲ ರೀತಿಯ ಸಹಕಾರವನ್ನು ನಾನು ಕೊಡ್ತೀನಿ. ನನ್ನ ಮತ
ಮತ್ತೊಂದು ಕಡೆ ಬೀದಿ ಬದಿ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡ ಉಳಿಬೇಕು ಅಂತೇಳಿ. ಇವತ್ತು ಡೆಡ್ಲೈನ್ ಕೊಟ್ಟಿದ್ರು ರಕ್ಷಣಾ ವೇದಿಕೆ.
ನಿಶ್ಚಿತವಾಗಲೂ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹೊಸ ಕಾನೂನನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಆ ಕಾನೂನು ತರುವುದ್ರ ಮುಖಾಂತರ ಈ ರಾಜ್ಯದೊಳಗೆ ಕನ್ನಡಕ್ಕೆ ಒಂದು ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತೀನಿ. Thank you.